ಈ ಗಾಡಿ ಓನರ್ ಹೇಳೋರು 70 ಕಿಲೋಮೀಟರ್ ಮೈಲೇಜ್ ಕೊಡುತ್ತೆ ಅಂತ. ನಾನಂದು ನಂಬ್ತಾ ಇರ್ಲಿಲ್ಲ, 70 ಯಾವ್ದು ಕೊಡುತ್ತೈತ್ ಗುರು, 70 ಯಾವ್ದೇ ಕಾರಣಕ್ಕೂ ಕೊಡಲ್ಲ ಅಂತ. ಈಗ ನೋಡ್ರೆ 64 ದಾಟ್ತೈತೆ ಗುರು.
ಹೃದಯದ ಮೈಲೇಜ್ ಅಂತಾರೆ.
1 ಲೀಟರ್ ಪೆಟ್ರೋಲ್ಗೆ ಏನ್ ಗುರು ಈ ರೇಂಜ್ ಮೈಲೇಜ್ ಕೊಡ್ತೈತೆ. ಅದಕ್ಕೆ ಇರ್ಬೇಕು ಈ ಗಾಡಿಗಳು ಆ ರೇಂಜ್ ಸೇಲ್ ಆಗ್ತಾ ಇರೋದು.
ಸ್ವಲ್ಪ ಈ ಕಡೆ ನೋಡು ಕಂದ.
ಕ್ರೂಸ್ ಕಂಟ್ರೋಲ್ ಐತೆ ಗುರು, ನೀವೇನು ಎಕ್ಸ್ಟ್ರಾ ಯೂಸ್ ಮಾಡೋದೇ ಬೇಕಾಗಿಲ್ಲ.
ಅಯ್ಯೋ, ಅದು ಡಬಲ್ ಮೀನಿಂಗು ಸರ್.
ಆಟೋಮೆಟಿಕ್ ನೋಡಿ, ನಾನು ಕೈ ಬಿಟ್ಬಿಟ್ಟಿದೀನಿ, ಅದಷ್ಟೇ ಹೋಗ್ತಾ ಇದೆ, ಸೇಮ್ ಸ್ಪೀಡ್ ಅಲ್ಲೇ ಹೋಗ್ತಾ ಇದೆ. ಆಕ್ಸಿಲೇಟರ್ ಎಷ್ಟು ಹಾರ್ಡ್ ಐತೆ ಅಂತಂದ್ರೆ ನನ್ ಕೈ ನೋಡಿ ಫುಲ್ ಕೆಂಪಗಾಗ್ಬಿಡೈತೆ. ಎಲ್ಲಿಗೆ?
ವಿಮಲ್ बोलो जुबा केसरी.
बस स्टैंड छोड़ देना, बेंगलुरु जाना है सोनपुर।
ಅನ್ಎಕ್ಸ್ಪೆಕ್ಟೆಡ್ ರಿಸಲ್ಟ್ಸು. ಟೋಟಲ್ ಮೈಲೇಜ್ ಬಂದು ಈ ಗಾಡಿದು ಏನಾಗಿದೆ ಅಂತಂದ್ರೆ ನೀವೇ ನೋಡ್ಕೊಳ್ಳಿ.
ಕನ್ನಡ ಮಣ್ಣಲಿ.
Hey guys, welcome back to our YouTube channel Mister Crazy Kannadiga. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅನ್ಕೊಂತಾ ಇದ್ದೀನಿ. ಸೊ ಇವತ್ತು ನನ್ನ ಹತ್ರ ಇದೆ sp125 bike. So ಈ ಬೈಕ್ನ ಮೈಲೇಜ್ ಟೆಸ್ಟ್ ಮಾಡ್ತಾ ಇದ್ದೀನಿ ನಾನು ಇವಾಗ.
ಮಾಡ್ರಿ, ಅಯ್ಯೋ ಮಾಡ್ರಿ.
ಬ್ಯಾಗಲ್ಲಿ ಈಗ ನನ್ನ ಹತ್ರ 1 ಲೀಟ್ರು ಇದು ಮನೆಗೆ ಹೋಗೋದಕ್ಕೆ, ಮತ್ತು ಇದು ಇವಾಗ ಹಾಕೋದಕ್ಕೆ. ಇದು 1 ಲೀಟ್ರ್ ಪೂರ್ತಿ ಇವಾಗ ಗಾಡಿಯಲ್ಲಿ ಹಾಕ್ತೀನಿ ನಾನು. ಇದು ಹಾಫ್ ಲೀಟ್ರು ಮನೆಗೆ ಹೋಗೋದಕ್ಕಂತ ಎತ್ತಿಟ್ಕೊತೀನಿ ಸೈಡಲ್ಲಿ. ಗಾಡಿ ಒಂದ್ಸತಿ ಸ್ಟಾರ್ಟ್ ಮಾಡಿ ತೋರಿಸ್ಬಿಡ್ತೀನಿ ನೋಡಿ, ಆನ್ ಆಗ್ತಾ ಇಲ್ಲ. ನ್ಯೂಟ್ಲು ಮಾಡೋಣ ಫಸ್ಟು, ಕೇಳಿಸ್ಕೊಳ್ಳಿ. ಸೊ ಗಾಡಿ ಆನ್ ಆಗ್ತಾ ಇಲ್ಲ, ಕಂಪ್ಲೀಟ್ಲಿ ಝೀರೋ ಆಗಿದೆ. ಇವಾಗ ಈ ಎಕ್ಸಾಕ್ಟ್ 1 ಲೀಟ್ರನ್ನ ಗಾಡಿಯಲ್ಲಿ ಹಾಕ್ತೀನಿ. ಟ್ರೈನ್ ಹೋಗ್ತೈತೆ ಗುರು.
ಚಿಕ್ಕ ಪುಕ್ಕು ರೈಲು ನಿಲ್ಲೋದಿಲ್ಲ ಎಲ್ಲೂ, ಯಾಕೆ ಹಿಂಗೆ ಓಡ್ತೈತೋ.
ಆಯ್ತು ನೋಡಿ, ಎಕ್ಸಾಕ್ಟ್ 1 ಲೀಟ್ರ್ ಇದೆ, ನೋಡ್ಕೋಬೋದು. ಇದನ್ನ ಇವಾಗ ಗಾಡಿಯಲ್ಲಿ ಹಾಕ್ತೀನಿ, ಚೂರು ಚೆಲ್ಬಾರ್ದು.
ಶಿವ.
ಸೊ 1 ಲೀಟ್ರ್ ಪೂರ್ತಿ ಗಾಡಿಗೆ ಹಾಕಿದ್ದೀನಿ ಇವಾಗ. ಸೊ ನೋಡೋಣ sp125 ಎಷ್ಟು ಕಿಲೋಮೀಟ್ರ್ ಮೈಲೇಜ್ ಕೊಡುತ್ತೆ ಅಂತ. ಸೊ ಕಂಪನಿ ಕ್ಲೈಮ್ ಮಾಡೋದು ಬಂದು ಅರೌಂಡ್ ಏನಿಲ್ಲ ಅಂತಂದ್ರು 65 ಲೀಟರ್ಸ್, ಸಾರಿ 65 ಕಿಲೋಮೀಟರ್ಸ್ ಏನೋ ಕ್ಲೈಮ್ ಮಾಡುತ್ತೆ ಕಂಪನಿ. ಬಾಟಲ್ ಬಿಸಾಕೋದು ಬೇಡ, ಬ್ಯಾಗಲ್ಲಿ ಇಟ್ಕೊಳ್ಳೋಣ.
ಇವಾಗ ಆನ್ ಮಾಡ್ತೀನಿ ನೋಡಿ. ನೋಡಿ, ಒಂದೇ ಸೆಲ್ಫ್ಗೆ ಸ್ಟಾರ್ಟ್ ಆಯಿತು. ಇದು ಸ್ಮೂತ್ ಸ್ಟಾರ್ಟ್ ಬರುತ್ತೆ, ಕೇಳಿಸೋದೇ ಇಲ್ಲ. ಸೊ ಫಸ್ಟು ಇದನ್ನು ಝೀರೋ ಮಾಡಬೇಕು. ಓಕೆ, ಟ್ರಿಪ್ ಎ 0 ಇದೆ, ನೋಡ್ಕೊಬಿಡಿ. ಸೊ ಕಂಪ್ಲೀಟ್ಲಿ 0 ಇದೆ. ಇವಾಗ ಸ್ಟಾರ್ಟ್ ಮಾಡೋಣ ಗಾಡಿನ. ಜೈ ಆಂಜನೇಯ. ಬನ್ನಿ ನೋಡೋಣ SP125 ಎಷ್ಟು ಕಿಲೋಮೀಟ್ರ್ ಮೈಲೇಜ್ ಕೊಡುತ್ತೆ ಅಂತ. ಹಾ ಹಾ ಹಿಂದೂಪುರ ಹೈವೇಲಿ ಇದ್ದೀನಿ ಇವತ್ತು. ಬೆಳಗ್ಗೆ ಬೆಳಗ್ಗೆನೆ ಎದ್ಬಿಟ್ಟು ಬಂದ್ಬಿಟ್ಟಿದ್ದೀನಿ, ಮುಖಾನು ತೊಳ್ದಿಲ್ಲ ಗುರು.
ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ.
ನೋಡಿ, 0.3 ಕಿಲೋಮೀಟರ್ಸ್ ಕಂಪ್ಲೀಟ್ ಆಗಿದೆ. ಸೊ ಎವ್ರಿ 5 ಅಥವಾ 10 ಕಿಲೋಮೀಟರ್ಸ್ಗೆ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಗಾಡಿ ಬಗ್ಗೆ ಹೇಳೋದಾದರೆ ತುಂಬಾ ಚೆನ್ನಾಗಿದೆ, ಮೈಲೇಜ್ ಫ್ರೆಂಡ್ಲಿ ಗಾಡಿ. ನಾನು ಕೇಳಿರೋ ಪ್ರಕಾರ ಏನಿಲ್ಲ ಅಂದರೂ 60 ಕಣ್ಮುಚ್ಕೊಂಡು ಕೊಡುತ್ತಂತೆ, ಆರಾಮಾಗಿ ಕೊಡುತ್ತಂತೆ. ಗಾಡಿ ಓನರ್ ಹೇಳಿರೋದು ರಿವ್ಯೂ ಇದು. 60 ಕಿಲೋಮೀಟ್ರ್ ಆರಾಮಾಗಿ ಹೋಗುತ್ತೆ. ಅದ್ರ ಮೇಲೆ ಲೈಕ್ ನಾವು ಓಡಿಸೋದ್ರ ಮೇಲೆ ಡಿಪೆಂಡ್ ಇರುತ್ತೆ ಅಷ್ಟೇ. ಹೈವೇಲೆಲ್ಲ ಚೆನ್ನಾಗಿ ಕೊಡುತ್ತೆ. ನಾರ್ಮಲ್ ಆಗಂದ್ರೂ ಒಂದು 55 ಆ ರೇಂಜಿಗೆ ಬರುತ್ತೆ ಅಂತಂತ ಹೇಳಿದ್ದಾರೆ.
ನನ್ನ ಮೇಲೆ ಆಣೆ ಇಟ್ಟೇಳು.
ನೋಡೋಣ ಎಕ್ಸಾಕ್ಟ್ ಏನು ಬರುತ್ತೆ, ರಿಯಲ್ ಟೈಮ್ ಮೈಲೇಜ್ ಏನಿರುತ್ತೆ ಗಾಡಿದು ಅಂತ. ಕಾನ್ಸ್ಟೆಂಟ್ ಸ್ಪೀಡಲ್ಲೇ ಹೋಗ್ತೀನಿ, ಅರೌಂಡ್ 50-60 ಹೋಗ್ತೀನಿ. ಮ್ಯಾಕ್ಸಿಮಮ್ ಎಷ್ಟು ಮೈಲೇಜ್ ಕೊಡ್ಬೋದು ಅಂತ ಚೆಕ್ ಮಾಡೋಣ. ಮೈಲೇಜು 5 ಕಿಲೋಮೀಟರ್ಸ್ ಕಂಪ್ಲೀಟ್ ಆಗಿದೆ ಗುರು. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ಈ ಗಾಡಿಯಲ್ಲಿ ಅಡ್ವಾಂಟೇಜು, ಇದು ಮೈನರ್ ಡಿಫೆಕ್ಟಿಂದ ಆಗಿರೋದು. ಕ್ರೂಸ್ ಕಂಟ್ರೋಲ್ ಐತೆ ಗುರು, ನೀವೇನು ಎಕ್ಸ್ಟ್ರಾ ಯೂಸ್ ಮಾಡೋದೇ ಬೇಕಾಗಿಲ್ಲ.
ಅಯ್ಯೋ, ಅದು ಡಬಲ್ ಮೀನಿಂಗು ಸರ್.
ಆಟೋಮೆಟಿಕ್ ನೋಡಿ, ನಾನು ಕೈ ಬಿಟ್ಬಿಟ್ಟಿದ್ದೀನಿ, ಅದಷ್ಟಕ್ಕದೇ ಹೋಗ್ತಾ ಇದೆ, ಸೇಮ್ ಸ್ಪೀಡಲ್ಲೇ ಹೋಗ್ತಾ ಇದೆ.
ಟೆಕ್ನಾಲಜಿಯಾ.
ಸೊ ಕ್ರೂಸ್ ಕಂಟ್ರೋಲು ಇದರಲ್ಲಿ ಇಲ್ಲ, ಬಟ್ ಅದು ಮಿಸ್ಟೇಕ್ ಆಗಿರೋದ್ರಿಂದ ಬೈ ಮಿಸ್ ಆಗಿ ಇದ್ರಲ್ಲಿ ಕ್ರೂಸ್ ಕಂಟ್ರೋಲ್ ಬಂದ್ಬಿಟ್ಟೈತೆ. ಅದು ಸರ್ವಿಸಿಗೆ ಬಂದೈತೆ ಗಾಡಿ, ಅದರಿಂದ ಆ ಥರ ಆಗೈತೆ ಅಷ್ಟೇ.
ಹಳೆ ಪಾತ್ರೆ ಹಳೆ ಕಬ್ಬಣ.
ಸರ್ವಿಸ್ ಮಾಡಿಸಿಲ್ಲ ಗಾಡಿ ಓನರು, ಮಾಡಿಸ್ಬೇಕು. ಮಾಡಿಸಿದ್ರೆ ಚೆನ್ನಾಗೈತೆ ಗಾಡಿ. ಹತ್ತತ್ರ ಏನಿಲ್ಲ ಅಂದರೆ ಒಂದು 3-4 ಇಯರ್ಸ್ ಆಗೈತೆ ಈ ಗಾಡಿ ತೊಗೊಂಡವರು. 10 ಕಿಲೋಮೀಟ್ರ್ ಕಂಪ್ಲೀಟ್ ಆಗಿದೆ ಗುರು, 10 ಕಿಲೋಮೀಟ್ರ್ ಸಕ್ಸಸ್ಫುಲಿ ಕಂಪ್ಲೀಟ್ ಆಗೈತೆ.
10,000 ಮೂರ್ ಸಾರಿ. ಮೇರಾ ನಸೀಬ್ ಜೀತ್ ಗಯಾ ರೇ.
ಯಾವುದೇ ಥರ ಜರ್ಕು ಏನೂ ಇಲ್ಲ, ಆರಾಮಾಗಿ ಮೂವ್ ಆಗ್ತೈತೆ ಗಾಡಿ. ನೋಡೋಣ ಇನ್ನೂ ಎಷ್ಟು ಕಿಲೋಮೀಟ್ರ್ ಹೋಗುತ್ತೆ ಅಂತ. ಸದ್ಯಕ್ಕೆ 10 ಕಿಲೋಮೀಟ್ರ್ ಕಂಪ್ಲೀಟ್ ಮಾಡಿ ಮುಂದೆ ಹೋಗ್ತಾ ಇದ್ದೀನಿ. ಸೀಟ್ ಸ್ವಲ್ಪ ಸ್ಟಿಫ್ ಐತೆ ಗುರು. ಹತ್ತತ್ರ ಏನಿಲ್ಲ ಅಂದ್ರೂ ಒಂದು 60 ಕಿಲೋಮೀಟ್ರ್ ಓಡಿಸಿದ್ದೀನಿ ಗಾಡಿ. ಸೀಟ್ ಒಂಥರ ಸ್ಟಿಫ್ ಅನ್ನಿಸ್ತೈತೆ, ಸ್ವಲ್ಪ ಬಮ್ ನೋವು ಬರ್ತಾಯಿದೆ.
ಅದೊಂದು ರಿವ್ಯೂ ಕೊಡ್ಬೋದು ಇಷ್ಟೊತ್ತು ಓಡಿಸಿರೋದ್ರಿಂದ. ಗೇರ್ ಬಾಕ್ಸ್ ಬಗ್ಗೆ ಹೇಳೋದಾದರೆ ತುಂಬ ಸ್ಮೂತ್ ಇದೆ, ಅಪ್ ಆ್ಯಂಡ್ ಡೌನ್ ಎಲ್ಲ ನಾರ್ಮಲ್ ಇದೆ ಗುರು. ನನಗೆ TVS ರೈಡರಲ್ಲಿ ಲೈಕ್ ಫಸ್ಟ್ನೇ ಗೇರಿಂದ ಮೇಲೆ ಎತ್ಕೋಬೇಕಾದ್ರೆ ನ್ಯೂಟ್ಲ್ ಆಗ್ತಿದ್ದಲ್ಲ, ಆ ಥರ ಏನು ಪ್ರಾಬ್ಲಮ್ ಅನಿಸ್ತಾ ಇಲ್ಲ. ಸೊ TVS rider ಕೂಡ ಮೈಲೇಜ್ ಟೆಸ್ಟು ಮಾಡಿದ್ದೀನಿ ಮತ್ತು ಗಾಡಿ ರಿವ್ಯೂನು ಕೂಡ ಮಾಡಿದ್ದೀನಿ. ಅದನ್ನು ಚೆಕ್ಔಟ್ ಮಾಡ್ಕೊಳ್ಳಿ, ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಲಿಂಕು. ಚೆನ್ನಾಗಿದೆ, ಕಂಫರ್ಟಬಲ್ ಪೊಸಿಷನ್ನು, ಕುಂತ್ಕೊಳೋದಿಕ್ಕೂ ಲಾಕ್ ಆಗುತ್ತೆ. ಬಾಡಿ ಡಿಸೈನ್ ಅಂತೂ ತುಂಬ ಮಸ್ಕ್ಯುಲರ್ ಆಗಿ ಕೊಟ್ಟವನೆ, ಒಂಥರ ಹೆವಿ ಇದೆ ಗಾಡಿ. 15 kilometre complete ಆಗೈತೆ. 15 ಕಿಲೋಮೀಟ್ರ್ ಸಕ್ಸಸ್ಫುಲಿ ಮುಗಿಸಿ ಹೋಗ್ತಾ ಇದ್ದೀನಿ. ಸೊ ನಾನು ಯಾಕೆ ಈ ರೂಟ್ ಚೂಸ್ ಮಾಡ್ತೀನಿ ಅಂದರೆ ಇದೇ ಕಾರಣ ಗುರು. ಟ್ರೈನ್ ಹೋಗ್ತಾ ಇರುತ್ತೆ, ಸುತ್ತಮುತ್ತ ಬೆಟ್ಟ ಇರುತ್ತೆ, ಅದು ನೋಡೋದಕ್ಕೆ ಒಂದು ಆನಂದ. ಪ್ರತಿ ಸತಿ ಬಂದಾಗೂ ಏನೋ ಒಂಥರ ಹೊಸ್ದಾಗಿ ನೋಡೋ ಥರ ಫೀಲ್ ಆಗುತ್ತೆ.
ಹೊಸ ಬೆಳಕು ಟುಮ್ ಟುಮ್ ಟುಮ್.
ಮತ್ತು ನನಗೆ ಇದ್ರಲ್ಲಿ ತುಂಬ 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 ಇಷ್ಟ ಆಗಿತ್ತು ಏನಪ್ಪ ಅಂತಂದರೆ ಬಿಲ್ಡ್ ಕ್ವಾಲಿಟಿಗಳು. ಏನು ಬಿಲ್ಡ್ ಕ್ವಾಲಿಟಿ ಕೊಟ್ಟವನಪ್ಪ ದೇವ್ರೆ, ಇದೆಲ್ಲ ಫುಲ್ಲು ಸ್ಟೀಲು ಗುರುವೇ, ಕಬ್ಬಣ.
ಅಣ್ಣ ಇನ್ನು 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 ಏನೋ ಬೇಕಣ್ಣ.
ಓಯ್ ಪೊಲೀಸ್ ಅವರೇ ಗುರು, ನಾವೇನು ಮಾಡಿಲ್ಲಪ್ಪ.
ನಿಮ್ಮಂತವ್ರು ನಮ್ಮ ಮನೆಗೆ ಬರಬೇಕು.
ಹೆಲ್ಮೆಟೇ ಹಾಕೊಂಡಿಲ್ಲ, ಅವನೇ ಓದ್ತಾವನೆ, ನನಗೇನು ಹೇಳು, ಆರಾಮಾಗಿದ್ದೀನಿ ಹೆಲ್ಮೆಟ್ ಹಾಕ್ಕೊಂಡು ಎಲ್ಲ. ನೋಡಿ, ಮೋಟೋ ವ್ಲಾಗರ್ಸು ಯಾರು ಫಾಲೋ ಮಾಡ್ತಾರೋ ಇಲ್ಲ ಗೊತ್ತಿಲ್ಲ, ಮೋಟೋ ವ್ಲಾಗರ್ ಮಾಡೋರು 100% ಮಾಡೇ ಮಾಡ್ತಾರೆ. ಯಾಕಂದರೆ ಕ್ಯಾಮ್ರಾ ಹಾಕ್ಕೊಳ್ಳೇಬೇಕು ಮುಂದೆಗಡೆ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
20 ಕಿಲೋಮೀಟ್ರ್ ಕಂಪ್ಲೀಟ್ ಆಗೈತೆ ನೋಡ್ಬೋದು. ಇಷ್ಟು ಗಾಡಿ ಓಡಿಸಿ ನನಗೆ ಈ ಗಾಡಿಯ ನರನಾಡಿಗಳೆಲ್ಲ ಗೊತ್ತಾಗ್ಬಿಟ್ಟಿದೆ. ಇದರಲ್ಲಿ ಇನ್ನೊಂದು ಡಿಸ್ಅಡ್ವಾಂಟೇಜ್ ಕಂಡುಹಿಡಿದಿದ್ದೀನಿ, ಕೇಳಿಸ್ಕೊಂಬಿಡಿ. ಮುಂದೆ ತೊಗೊಳೋ ಅಂಥವ್ರು ಇಲ್ಲ ತೊಗೊಂಡಿರೋರು ಸತ್ಯ ಆದರೆ ಕಮೆಂಟ್ ಮಾಡಿ ತಿಳಿಸಿ. ಏನಪ್ಪ ಅಂತಂದರೆ ಈ ಬ್ರೇಕ್ ಇದೆಯಲ್ಲ, ಈ ಬ್ರೇಕು ಎರಡು ಹಿಡಿಯೋದ್ರಿಂದ, ಡ್ಯುಯಲ್ ಬ್ರೇಕಿಂಗ್ ಸಿಸ್ಟಮ್ ಬರೋದ್ರಿಂದ ಇದರಲ್ಲಿ ಮುಂದೆ ಏನಾದರೂ ಎಫೆಕ್ಟ್ ಆದರೆ ಹಿಂದೆದಕ್ಕೂ ಎಫೆಕ್ಟ್ ಆಗುತ್ತೆ, ಹಿಂದೆ ಏನಾದರೂ ಎಫೆಕ್ಟ್ ಆದರೆ ಮುಂದೆದಕ್ಕೂ ಎಫೆಕ್ಟ್ ಆಗುತ್ತೆ. ಯಾಕಪ್ಪ ಅಂತಂದರೆ ಎರಡಕ್ಕೂ ಲಿಂಕ್ ಇರುತ್ತೆ. ನಾನಿವಾಗ ಇದಿಡಿದ್ರೆ ಮಾತ್ರ ಗಾಡಿ ನಿಲ್ತಾ ಇದೆ, ನಾನು ಬರೀ ಹಿಂದೆದು ಹಿಡಿದ್ರೆ ಗಾಡಿ ನಿಲ್ತಾ ಇಲ್ಲ. ಇದು ಸ್ವಲ್ಪ ಸರ್ವೀಸಿಗೆ ಬಂದಿರೋದ್ರಿಂದ ಅದೊಂದು ಡಿಸ್ಅಡ್ವಾಂಟೇಜ್ ಕಂಡುಹಿಡಿದಿದ್ದೀನಿ.
ಅಮೇಕಂಗ್ ಕೂತ್ಗಳಲ್ಲಿ.
ಮತ್ತು ಮೇಂಟೆನೆನ್ಸ್ ಎಲ್ಲ ಕಮ್ಮಿನೇ ಗುರು. ಒಂದು 900-1000 ರೂಪಾಯಿ ಅಲ್ಲೆಲ್ಲ ಆರಾಮಾಗಿ ಸರ್ವಿಸ್ ಆಗೋಗ್ಬಿಡುತ್ತೆ ಗಾಡಿಗಳ್ದು.
ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ.
30 ಕಿಲೋಮೀಟ್ರ್ ಕಂಪ್ಲೀಟ್ ಆಗೈತೆ ಗುರುವೆ. 30 ಕಿಲೋಮೀಟ್ರು ಸಕ್ಸಸ್ಫುಲಿ ಕಂಪ್ಲೀಟ್ ಮಾಡಿ ಮುಂದೆ ಹೋಗ್ತಾ ಇದ್ದೀನಿ. ನೋಡೋಣ ಇನ್ನೂ ಎಷ್ಟು ಕಿಲೋಮೀಟ್ರ್ ಹೋಗುತ್ತೆ ಅಂತ.
ಬನ್ನಿ ಬನ್ನಿ ಜನರೇ ಬನ್ನಿ ಬನ್ನಿ, ಬನ್ನಿ ಬನ್ನಿ ಜನರೇ ಬನ್ನಿ ಬನ್ನಿ.
40 ಕಿಲೋಮೀಟ್ರ್ ಕಂಪ್ಲೀಟ್ ಆಗೈತೆ ಗುರು. ಇನ್ನೂ ಯಾವುದೇ ಥರ ಜರ್ಕೇನೂ ಇಲ್ಲ, ಆರಾಮಾಗೇ ಹೋಗ್ತಾ ಇದೆ ಗಾಡಿ, ಸ್ಮೂತಾಗೇ ಹೋಗ್ತಾ ಇದೆ. ಯಾವುದೇ ಥರ ಏರ್ ತೊಗೊಳೋದು ಏನೂ ಆಗ್ತಾ ಇಲ್ಲ. ನೆಕ್ಸ್ಟು 50 ಕಿಲೋಮೀಟರ್ಸ್ ಅಪ್ಡೇಟ್ ಮಾಡ್ತೀನಿ.
A few minutes later.
ಬಾ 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 ಬಾ, 50 ಕಿಲೋಮೀಟ್ರ್ ಕಂಪ್ಲೀಟ್ ಆಗೈತೆ ಗುರು. ಇನ್ನೂ ಮುಂದೆ ಹೋಗ್ತಾ ಇದೆ. 50 ಕಂಪ್ಲೀಟೆಡ್ಡು. ಇನ್ನೂ ಎಷ್ಟು ಹೋಗುತ್ತೆ ನೋಡೋಣ. ನಾನಂತೂ ಫುಲ್ಲು ಎಕ್ಸೈಟೆಡ್ ಆಗಿದ್ದೀನಿ. 50 ಕಿಲೋಮೀಟರ್ಸ್ ಯಾವುದೇ ಥರ ಜರ್ಕು ಏನೂ ಇಲ್ಲ, ಏರ್ ತೊಗೊತಾ ಇಲ್ಲ ಗಾಡಿ, ಇನ್ನೂ ಮುಂದೆ ಹೋಗ್ತೈತೆ. ನನಗೇನೋ ಇವತ್ತು ಅನ್ಎಕ್ಸ್ಪೆಕ್ಟೆಡ್ ರಿಸಲ್ಟ್ ಸಿಗುತ್ತೆ ಅಂತ ಕಾಣಿಸ್ತೈತೆ. ನೋಡೋಣ ಏನಾಗುತ್ತೆ ಅಂತ. ಲಿಟ್ರಲಿ ಎಕ್ಸ್ಲೇಟ್ರು ಎಷ್ಟು ಹಾಡೈತೆ ಅಂತಂದ್ರೆ, ನನ್ನ ಕೈ ನೋಡಿ ಫುಲ್ ಕೆಂಪಗಾಗ್ಬಿಡೈತೆ,
ಅಯ್ಯಯ್ಯೋ ಪಾಪ ಅಲ್ಲ.
ಇಲ್ಲಿ ಬರೋ ಕಿತ್ತೆ ಹೋಗ್ಬಿಡೈತೆ. ಆ ರೇಂಜಿಗೆ ಹಾಡೈತೆ ಗುರು ಎಕ್ಸ್ಲೇಟ್ರು. ಅದೇ ಹೇಳಿದ್ನಲ್ಲ, ಡಿಫೆಕ್ಟಿಂದ ಆಗಿರೋದು, ಬಟ್ ತುಂಬಾನೇ ಎಫೆಕ್ಟ್ ಕೂಡ ಮಾಡ್ತಾ ಇದೆ ನನ್ನ ಕೈಗೆ.
ಸೂಪರ್ ಅಣ್ಣ, ಹಂಸಲೇಖ ಅವ್ರ ಹೆಂಗ್ ಬರೆಯಲ್ಲ.
ಬೆಳಗ್ಗೆಯಿಂದ ಗಾಡಿ ಓಡಿಸ್ತಾನೆ ಇದೀನಲ್ವಾ, ಅದರಿಂದ ಆಗಿರುವಂಥದ್ದು ಇದು. ಆಯ್ತು, ನೋಡ್ಬೋದು 55 ಕಿಲೋಮೀಟರ್ಸ್ ಕಂಪ್ಲೀಟ್ ಆಗಿದೆ ಸಕ್ಸಸ್ಫುಲಿ. ಹಂಗೆ ಮುಂದೆ ಹೋಗ್ತಾ ಇದೆ ಗಾಡಿ. ಇನ್ನೂ ಎಷ್ಟೋಗುತ್ತೋ ನನಗಂತೂ ಗೊತ್ತಾಗ್ತಾ ಇಲ್ಲ ಗುರು. 1 ಲೀಟರ್ ಪೆಟ್ರೋಲ್ಗೆ ಏನ್ ಗುರು ಈ ರೇಂಜ್ ಮೈಲೇಜ್ ಕೊಡ್ತೈತೆ. ಅದಕ್ಕೆ ಇರ್ಬೇಕು ಈ ಗಾಡಿಗಳು ಆ ರೇಂಜ್ ಸೇಲ್ ಆಗ್ತಾ ಇರೋದು.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಏನೋ ತಿನ್ಬೇಕು ಗುರು, ಬೆಳಗ್ಗೆ ನಾನು ನಾಷ್ಟ ಇಲ್ಲ, ಹಂಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಅಯ್ಯಪ್ಪ, ಹಳಸಿನ ಹಣ್ಣು ಆದರೂ ತಿನ್ನೋಣ. ಆಂಟಿ ಎಷ್ಟು ಹಳಸಿನ ಹಣ್ಣು? ಒಂದು ಪ್ಯಾಕೆಟಾ? ಫೋನ್ಪೇ ಆಯ್ತಾ? ಹ್ಞೂ ಹೇಳಿ ಆಂಟಿ. 6360.
ಭೋಜನವಿದು ವಿಚಿತ್ರ ಭಕ್ಷ್ಯಗಳಿವು, ಬೀಗರಿಗೆ ಔತಣವಿದು.
Thanks aunty.
Vote ಬತ್ತೀಯಾ? ಟಾಟಾ.
56 move ಆಗ್ತಾ ಇದ್ದೀರಿ. ಸೊ ಅಪ್ಡೇಟ್ ಮಾಡ್ತೀನಿ 60 ಕಂಪ್ಲೀಟ್ ಆಗಿದ ತಕ್ಷಣ. ನನ್ನ ಪ್ರಕಾರ 60 ಹೋಗೇ ಹೋಗುತ್ತಿದ್ದು.
ಈಗ ಹೇಳ್ಕೊಂಡೆ ಎಲ್ಲ ಹೆಂಗಸ್ರು ಆಟ ಆಡಿಸ್ತಿದ್ದಪ್ಪ ಅವನು.
ಏನು ಓದ್ತೈತೆ ಗುರು ಇದು, ಹೈವೇಲಿ ಹೋಗ್ತಾ ಇರೋದು. ಕಾನ್ಸ್ಟೆಂಟ್ ಸ್ಪೀಡ್ ಮೇಂಟೈನ್ ಮಾಡ್ತಾ ಇದ್ದೀನಿ, ಲೈಕ್ 50ಯಿಂದ 60 ಆ ರೇಂಜಿಗೆ ಮೇಂಟೈನ್ ಮಾಡ್ತಾ ಇದ್ದೀನಿ. 60 ಮೇಲೆ ಹಕ್ಸ್ತಾ ಇಲ್ಲ, 70 ಕೆಳಗಡೆನೇ ಇದ್ದೀನಿ. ಸೊ ಅದರಿಂದ ನಿಮಗೆ ಈ ರೇಂಜಿಗೆ ಮೈಲೇಜ್ ನೋಡೋದಕ್ಕೆ ಸಿಗ್ತಾ ಇರ್ಬೋದೇನೋ. ಸೊ ನೋಡೋಣ ಇನ್ನು ಏನಾಗುತ್ತೆ, ಟಾಪ್ ಎಷ್ಟು ಹೋಗುತ್ತೋ ನೋಡೋಣ ಗುರುವೆ. ನಾನಂತೂ ತುಂಬ ಎಕ್ಸೈಟೆಡ್ ಆಗಿದ್ದೀನಿ. 60 ಕಂಪ್ಲೀಟ್ ಆಯ್ತಪ್ಪ, ನೋಡ್ಕೊಂಬಿಡಿ.
ಈ ತರ B B B B B ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಕರೆಕ್ಟಾಗಿ ನೋಡ್ಕೊಳ್ಳಿ, 60 ಕಂಪ್ಲೀಟ್ ಆಯಿತು. ಎಲ್ಲಿಗೆ?
बोलो जुबा केसरी।
बस स्टैंड छोड़ देना, बेंगलुरु जाना है, सोनपुर इधर से बस
ಅಭಿ ಕಿಧರ್,
सोनपुर जाना है,
ಅಭಿ ಕಿಧರ್ ಡ್ರಾಪ್ ಕರ್ನಾ ಹೈ?
बस स्टॉप पर छोड़ देना।
ಈ ಗಾಡಿ ಓನರ್ ಹೇಳೋರು 70 ಕಿಲೋಮೀಟರ್ ಮೈಲೇಜ್ ಕೊಡುತ್ತೆ ಅಂತ. ನಾನಂದು ನಂಬ್ತಾ ಇರ್ಲಿಲ್ಲ, 70 ಯಾವ್ದು ಕೊಡುತ್ತೈತ್ ಗುರು, 70 ಯಾವ್ದೇ ಕಾರಣಕ್ಕೂ ಕೊಡಲ್ಲ ಅಂತ. ಈಗ ನೋಡ್ರಿ 64 ದಾಟ್ತೈತೆ ಗುರು, 4 ಕಿಲೋಮೀಟರ್ ಕಂಪ್ಲೀಟ್ ಆಗೈತೆ. ನಾನು ಇಷ್ಟು ದಿನ ರಿವ್ಯೂ ಮಾಡಿರೋ ಬೈಕ್ಸ್ ಅಲ್ಲಿ ಹೈಯೆಸ್ಟ್ ಮೈಲೇಜ್ ಅಂದ್ರೆ ಇದೊಂದೂರೇ ಇದೆ ನೋಡ್ರಿ. ನೋಡೋಣ ಇನ್ನ ಎಷ್ಟು ಹೋಗುತ್ತೆ ಅಂತ. 65. ಇವಾಗ ಸ್ವಲ್ಪ ಮೂಮೆಂಟ್ ಆಗ್ತೈತೆ ಗಾಡಿದು, ನೋಡೋಣ ಎಷ್ಟು ಹೋಗುತ್ತೆ ಏನು ಕತೆ ಅಂತ. ಇವಾಗ ಪಿಲಿಯನ್ ಬೇರೆ ಬಂದ್ಬಿಟ್ಟವ್ರೆ, ವಿತ್ ಪಿಲಿಯನ್ ಇವಾಗ ಹೋಗ್ತಾ ಇರೋದು.
मिल जाता था ना।
हाँ उधर जाना, वो ऑटो है ना, उधर जाना, वो उधर मिल जाएगा आपको बस. 5 ಕಿಲೋಮೀಟ್ರ್ ಕಂಪ್ಲೀಟ್ ಆಗೈತೆ, ಕರೆಕ್ಟಾಗಿ ನೋಡ್ಕೊಳ್ರಿ. 65 ಕಂಪ್ಲೀಟ್ ಆಗೈತೆ, ಇನ್ನೂ ಮುಂದೆ ಹೋಗ್ತೈತೆ ಗಾಡಿ. ಅಯ್ಯ ಸ್ಟಾಪ್ ಆಯ್ತು ಗುರು, ಅಷ್ಟೇ ಅನ್ಕೊಂತೀನಿ. ಅಷ್ಟೇ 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 ಮುಗೀತು. ಹಬ್ಬ ಕೊನೆಗೂ ನಿಂತು ಗಾಡಿ. ನಾನು ಯಾವಾಗ ನಿಲ್ಲುತ್ತಪ್ಪ, ಯಾವಾಗ ಮನೆಗೆ ಹೋಗ್ತೀನಪ್ಪ ಅಂತ ಫೀಲ್ ಮಾಡ್ತಾಯಿದ್ದೆ. ಸೊ ಸ್ಟಾರ್ಟ್ ಮಾಡಿ ತೋರಿಸ್ಬಿಡ್ತೀನಿ ನೋಡಿ, ಕೇಳಿಸ್ತೈತಾ? So unexpected results. Total mileage ಬಂದು ಈ ಗಾಡಿದು ಏನಾಗಿದೆ ಅಂತಂದರೆ ನೀವೇ ನೋಡ್ಕೊಳ್ಳಿ, 65.3 kilometres, 65.3 kilometre. Next time ಕೇಳಿದ್ರೆ ಏನು ಹೇಳ್ತೀರಾ? sp125 mileage ಎಷ್ಟು ಕೊಡುತ್ತೆ ಅಂದರೆ 65.3 ಕಿಲೋಮೀಟರ್ಸು. ಸದ್ಯಕ್ಕೆ ಗಾಡಿ ಸ್ಟಾಪ್ ಆಗೈತೆ, ನೋಡ್ಸ್ಕೊಳ್ಳಿ. ಇನ್ನೊಂದು ಸತಿ, ಇನ್ನೊಂದು ಎರಡು ಸತಿ ಸ್ಟಾರ್ಟ್ ಮಾಡ್ತೀನಿ. ಇಲ್ಲ ಗುರು ಅಷ್ಟೇ.
ಅಷ್ಟೇ. ಸೊ ಇವಾಗ ಬ್ಯಾಗಲ್ಲಿರೋ ಪೆಟ್ರೋಲ್ನ ಹಾಕ್ಕೊಂಡು ಮನೆ ಕಡೆ ಹೋಗೋದು. 65 ಕಿಲೋಮೀಟ್ರ್ ಯಾವ್ದಾನ ಗಾಡಿ ಕೊಡುತ್ತಾ ಗುರು? 65 ಪಾಯಿಂಟ್ ಸಮಥಿಂಗ್ ಏನೋ. ಓಯ್ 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 ಓಯ್. ಸೊ ಗಾಡಿ ಟೋಟಲ್ ಮೈಲೇಜ್ ಇನ್ನೊಂದ್ಸತಿ ನೋಡ್ಕೊಬಿಡಿ, 65.3. ನೋಡಿ ಇವಾಗ ಆನ್ ಮಾಡ್ತೀನಿ, ಪಟ್ ಅಂತ ಸ್ಟಾರ್ಟ್ ಆಗುತ್ತೆ, ಹಿಂದೆನೇ ಸ್ಟಾರ್ಟ್ ಆಗಿಬಿಡುತ್ತೆ ಗಾಡಿ ಇದು. ಸೊ ಟೋಟಲ್ ಮೈಲೇಜ್ ಹೇಳಿದ್ನಲ್ಲ ಅಷ್ಟಿದೆಯಪ್ಪ ಗಾಡಿದು. ಸೊ ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ, ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ ಬರ್ತಾ ಇರುತ್ತೆ. ಇದೇ ಥರ ತುಂಬ ಸೂಪರ್ ಡೂಪರ್ ಕಂಟೆಂಟ್ಸ್ ಕೊಡ್ತಾ ಇರ್ತೀನಿ. Thank you so much for watching. Love you all. Take care. Bye bye.